ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಮಗ ಎಷ್ಟು ದೊಡ್ಡನಾಗಿದ್ದಾನೆ ಅಂತೇಳಿ. ಇಲ್ಲಿ ನಿಂತ್ಕೊಂಡಿರೋದು ಯಾರು ಅಂತ ಹೇಳಿ ನಿಮಗೆಲ್ಲ ಆಶ್ಚರ್ಯ ಆಗ್ತಾ ಇರ್ಬೋದು. ನನ್ನ ಮಗನೇ ಇವನು, ವೈಭವ ಅಂತ ಹೇಳಿ. ನನ್ನ ಹೆಸರು ಎಲ್ಲ ಗೊತ್ತೇ ಇದೆ ನಿಮಗೆ. ಎಲ್ಲರೂ ತುಂಬ ಜನ ಗಿರ್ಜಿಂಬೆ ಮಗ ಬೇಗ ದೊಡ್ಡವನಾಗಂಗೆ ಮಾಡಿ, ದೊಡ್ಡವನಾಗಂಗೆ ಮಾಡಿ ಅಂತೇಳಿ ತುಂಬ ಜನ ಕಮೆಂಟ್ ಮಾಡ್ತಿದ್ರಿ. ಅದಕ್ಕೆ ಇವನ್ನ ಸ್ವಲ್ಪ ದೊಡ್ಡವನು ಮಾಡಿದ್ದೀವಿ. ಇವಾಗ ಕಾಲೇಜ್ಗೆ ಹೋಗ್ತಾ ಇದ್ದಾನೆ ನನ್ನ ಮಗ, ನಾನು ಒಬ್ಬನೇ. ಇವಾಗ ನಮ್ಮಣ್ಣ ನಮ್ಮ ಅತ್ತಿಗೆಗೆಲ್ಲ ನಾನು ಡೆಲಿವರಿ ಆಗಿದೆ. ಇವಾಗ ನಮ್ಮ ಅತ್ತಿಗೆ ಡಯ ಡಯಾಗೆ ಡೆಲಿವರಿ ಆಗಿದೆ. ಹೆಣ್ಣು ಪಾಪು, ಅವಳು ಅಲೆ ಹೆಣ್ಣು ಹುಡುಗಿ ಸ್ವಲ್ಪ ದೊಡ್ಡವಳಾಗಿದ್ದಾಳೆ. ಹಿಂಗೆ ಸ್ವಲ್ಪ ಇದನ್ನು ಚೇಂಜಸ್ ಮಾಡ್ತಾಯಿದ್ದೀವಿ ಕಥೆನ. ಅದಕ್ಕೆ ಎಲ್ಲರೂ ಸಹಕರಿಸ್ಬೇಕು ಅಂತೇಳಿ ಎಲ್ಲರ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಅಪ್ಪ ಚೆನ್ನಾಗಿ ಓದ್ಬೇಕು ಕಣಪ್ಪ ನೀನು. ಹ್ಞೂ ಇನ್ನು ಕೆಲಸ ತಕೊಂಬ ತಕನ ಓದಬೇಕು. ಯಾತನೂ ತಲೆ ಕೆಡಿಸ್ಕೋಬೇಡ. ಹುಡುಗರ ಜೊತೆ ಹೋಗ್ತೀನಿ, ಅಲ್ಲಿಗೆ ಹೋಗ್ತೀನಿ, ಇಲ್ಲಿಗೆ ಹೋಗ್ತೀನಿ ಅಂತ ಯಾತು ತಲೆ ಕೆಡಿಸ್ಕೋಬೇಡ ಕಣಪ್ಪ.
ಅದೇ ಫ್ರೆಂಡ್ಸ್ ಎಲ್ಲ ಹೋಗಾರಮ್ಮ, ಅದಕ್ಕೆ ನಾನು ಹೋಗೋಣ ಅಂತ ಕೇಳಿದೆ. ಯಾಕಂದರೆ ಎಲ್ಲರೂ ಹೋಗ್ತಾರಲ್ಲ, ಅದಕ್ಕಾಗಿನ ಹೋಗಿ ಒಂದು ವಾರ ಎಲ್ಲಾದರೂ ನಾವು ಸುತ್ತಾಡ್ಕೊಂಬರೋಣ ಅಂತ ಇದ್ದರು. ಏ ಬೇಡ ಕಣ್ಪಪ್ಪ, ಯಾರು ಹೆಂಗನ ಹೋಗ್ಲಿ ಒಟ್ಟುನು ನಮಗೆ ಇರೋನೊಬ್ಬ ನಮ್ಗೆ ಎಲ್ಗನ ಕಳ್ಸೋಕ್ಕೆ ಬೋಲ್ ಬೇಜಾರಾಗುತ್ತೆ ಕಣಪ್ಪ. ಹೋಗೋಕ್ಕೆ ನಮಗೆ ಈಗ ಏನು ನಮಗೇನು ದುಡ್ಡಿಂದ ಕಾಸಿಂದ ನಾನೇನು ಹಿಂದೆ ಮುಂದೆ ನೋಡಲ್ಲ ಪಾಪ ನಿನಗೆ. ನೀನು ಬೇಡ ಕಣಪ್ಪ, ಒಟ್ಟುನು ನಮಗೆ ಎದ್ದು ಯಾರ ಹ್ಞೂ ನೀನು ಎಲ್ಲಿ ಎತ್ತಗನ ಹೋಗಿದೀಯ ಅಂದರೆ ಒಂಥರ ಬರ್ಲಿಲ್ವಲ್ಲ ನಮ್ಮ ಹುಡುಗಿನ ಬರ್ಲಿಲ್ವಲ್ಲ ಅಂತೇಳಿ ಬರೀ ನಿನ್ನ ಬಗ್ಗೆನೇ ನಾವು ಚಿಂತೆ ಮಾಡೋದೇ ಆಗುತ್ತೆ ಕಣಪ್ಪ. ಅದಕ್ಕೇ ನೀನು ಎಲ್ಲೂ ಹೋಗ್ಬೇಡ. ಈಗ ಸುಮ್ಮನೆ ನಿನ್ನ ಪಾಡಿಗೆ ನೀನು ಇರೋದು ಕಲಿ. ಯಾತು ಯಾಕೆ ತಲೆ ಕೆಡಿಸ್ಕೊಂತೀಯ, ಯಾತು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ ಸುಮ್ಮನೆ. ಈಗ ನೀನು ಸುಮ್ಮನೆ ನಿನ್ನ ಪಾಡಿಗೆ ನೀನು ಇದ್ದರೆ ಯಾವುದು ನಮಗೆ ಅದು ಯಾರು ಇರಲ್ಲ. ಏನು ಬೇಡ, ಸುಮ್ಮನೆ ಹೇಗಿರಪ್ಪ, ಉಂಡ್ಕೊಂಡು ತಿನ್ಕೊಂಡು ನಿನ್ಗೆ ಏನು ಬೇಕು ಅದನ್ನ ತಿನ್ಕೊಂಡಿರು. ನಮ್ಗೆ ಎಲ್ಗನ್ ಕಳಿಸ್ಬೇಕಂದ್ರೆ ಬೋಲ್ ಭಯವಾಗುತ್ತೆ ಕಣ್ಪಪ್ಪ ನಿನಗೆ. ಅಲ್ಲ ಎಲ್ಲರೂ ಹೋಗ್ತಾರೆ, ಅದಕ್ಕಾಗಿ ನೀವಂತೂ ಎಲ್ಲೆಲ್ಲಿಗೂ ಕಳಿಸಲ್ಲ ನನ್ನ ಹೋಗತ್ಲಾಗೆ. ಹೋಗಮ್ಮ, ಒಬ್ಬನೇ ಇರ್ಬೇಕಂದ್ರೆ ಬೇಜಾರು.
ಇವಾಗ ಪಾಪ ಸುಮ್ಮನಿರವೆಲ್ಲ ನೀನು ಯೋಚನೆ ಮಾಡಬೇಡ. ನೀನು ಎಲ್ಲೂ ಹೋಗೋದು ಬೇಡ ಕಣಪ್ಪ. ನಮಗೆ ಒಂಥರ ಕಳ್ಸೋಕ್ಕೆ ಒಬ್ಬಿರೋದಕ್ಕೆ ಬೋಲ್ ಬೇಜಾರಾದಂಗೆ ಆಗುತ್ತೆ. ಕಳಿಸ್ರಿ ಏನು ಈಗ ಒಬ್ಬ ಇದ್ದಾನೆ ಒಬ್ಬ ಇದ್ದಾನೆ ನಿಮ್ಮ ತಂಗೆ ಇಕ್ಕೊಂಡು ಅದನ್ನೇ ಭಯ ಪಡ್ಕೋಬಾರ್ದು. ಒಬ್ಬನ ಇದ್ದಾನೆ ಎಲ್ಗೂ ಕಳ್ಸೋಕ್ಕಾಗಲ್ಲ, ಒಬ್ಬನ ಇದ್ದಾನೆ ಎಲ್ಗೂ ಕಳ್ಸೋಕ್ಕಾಗಲ್ಲ ಅಂತ ನೀವು ಇದು ಮಾಡ್ಕೊಂಡ್ರೆ ಆ ಹುಡುಗ ಹೋಗೋದು ಬೇಡ್ರಿ. ಅವ್ರ ಕಾಲೇಜ್ನಾಗೆಲ್ಲ ನಾವು ಹೋಗ್ತಾರಂತೆ, ಅದಕ್ಕೆ ಹೋಗ್ತೀನಿ ಕಣಜ್ಜಿ ಅಂತ ನನ್ನ ತಗೋ ಹೇಳ್ತಿದ್ದ. ಹ್ಞೂ ಹೋಗಿ ಬರ್ಲಿ ಬಿಡತ್ತ. ಹ್ಞೂ ಹೋಗಿ ಬಂದು ಅವರು ಚೆನ್ನಾಗಿರ್ತಾನೆ, ಹುಡುಗರ ಜೊತೆಗೆಲ್ಲ ಓಡಾಡ್ಕೊಂಡು ಓದ್ತಾನತ್ತ.
ಹಿಂಗೆ ಕಣಜ್ಜಿ, ನನ್ನಂತೂ ಎಲ್ಲೆಲ್ಲಿಗೂ ಕಳಿಸಲ್ಲ ಅಪ್ಪ ಅಮ್ಮ. ನನಗೆ ಅದಕ್ಕೆ ಬೇಜಾರು ಹೋಗತ್ಲಾಗೆ. ಅಲ್ಲೆಲ್ಲ ನನ್ನ ಫ್ರೆಂಡ್ಸ್ ಎಲ್ಲ ರೇಗಿಸ್ತಾರೆ, ಎಲ್ಲಿಗೂ ಬರಲ್ವಲ್ಲೋ ನೀನು, ಎಲ್ಲಿಗೂ ಬರಲ್ವಲ್ಲೋ ಅಂತೇಳಿ ರೇಗಿಸ್ತಾರೆ. ಇವ ಅಪ್ಪ ಇಮ್ಮಯ್ಯ ಏ ಬೇಡ ಕಣ್ಪಪ್ಪ, ಬೇಡ ಕಣ್ಪಪ್ಪ, ಹೋಗ್ಬೇಡ, ಹ್ಞೂ ಒಬ್ಬ ಇದೆಯಾ ಒಬ್ಬ ಇದೆಯಾ ಒಬ್ಬ ಇದೆಯಾ ಅಂತಾರೆ. ಒಬ್ಬರಿದ್ರೆ ಹೋಗ್ಬಾರ್ದೇ ನಂಗಾದರೆ.
ನಮಗೆ ಹೆಂಗಂದ್ರೆ ನೀನು ಒಂದು ಕಣ್ಣಿದ್ದಂಗೆ ಕಣಪ್ಪ. ಒಂದು ಕಣ್ಣು ಕಳ್ಕೊಂಡ್ರೆ ಕಣ್ಣಿಲ್ದಂಗೆ ಆಗುತ್ತೆ, ಎರಡು ಕಣ್ಣಿದ್ರೆ ಬಿಡು, ಒಂದು ಕಣ್ಣು ಹೋದ್ರೆ ಒಂದು ಐತೆ ಅನ್ಬೋದು. ನೀನು ಒಂದು ಕಣ್ಣಿದ್ದಂಗೆ ಕಣಪ್ಪ ನಮಗೆ. ಹ್ಞೂ ಯಾಕಂದ್ರೆ ನೀನು ಒಬ್ಬನೇ ಮಗ ಅಲ್ಲ ನಮಗೆ. ಎಲ್ಲೋದ್ರು ಎಲ್ಲಿ ಬಂದ್ರು ನಿನ್ನ ಬಗ್ಗೆನೇ ನಮಗೆ ಅದು ಯಾರು ಇರುತ್ತೆ. ಹ್ಞೂ ಅದಕ್ಕೆ ಕಣಪ್ಪ ಬೇಡ ಅಂತ ಹೇಳೋದು. ಇಲ್ಲ ಅಂದಿದ್ರೆ ಹೋಗಪ್ಪ, ಹೋಗು ಸುತ್ತಾಡ್ಕೊಂಬ, ಹೋಗು ಫ್ರೆಂಡ್ ಜೊತೆಗೆಲ್ಲ ಚೆನ್ನಾಗಿರಪ್ಪ ಅಂತ ಹೇಳ್ತಿದ್ದೆ. ಆದರೆ ಏನು ಮಾಡೋಣ ಇವಾಗ ಒಟ್ಟುನು ಈಗ ಹಿಂಗೆ ಸಮಸ್ಯೆ ಇರೋಕ್ಕಾಗಿನ ಹೇಳ್ತಿವಾಗ ಕಾಲ ಸರಿ ಇಲ್ಲ. ಎಲ್ಗಾನ ಹೋದರು ಎಲ್ಲ ಅದೆಲ್ಲ ಒಟ್ಟು ಹುಡುಗರ ಜೊತೆ ಹೋಗ್ತೀಯ, ಒಟ್ಟು ಹೊಂದ್ಕೊಂಡು ಹೊಂದ್ಕೊಂಡು ಇದು ಮಾಡ್ಕೊಂಬ್ತಾವೆ. ಅದಕ್ಕಾಗಿ ಕಣ್ಪಾಪ, ಹ್ಞೂ ನಿನ್ನೊಳ್ಳದಕ್ಕಾಗಿ ಹೇಳೋದು. ಅವರು ನಿನ್ನ ಎಲ್ಗಾನ ಕಳಿಸ್ಬಿಟ್ರೆ ಉಂಬದೇ ಇಲ್ಲ ಕಣಪ್ಪ, ಗಂಡ ಹೆಂಡ್ತಿ ಇಬ್ಬರು ಹಂಗೆ ಕುಕ್ಕಂಬ್ತಾರೆ. ಬಿಡು ಪಾಪ, ಏನು ಹೋಗ್ಬೇಡ ಎಲ್ಗೂನು, ಯಾವ ಟೂರು ಬೇಡ, ಎಂಥದ್ದು ಬೇಡ. ಯಾಕೆ ಹಂಗೆ ಜಿಂಬೆ ಮಗ ನಿಲ್ಲಿಸ್ಕೊಂಡು ಹಿಂಗೆ ಹೇಳ್ತೀರಾ? ಏನಿಲ್ಲ ಕಣ ಮಂಜಕಯ್ಯ, ನನ್ನ ಮಗ ಟೂರ್ ಹೋಗ್ತೀನಿ ಕಣಮ್ಮ ಅಂತಿದ್ದ, ಅದಕ್ಕೆ ಬೇಡ ಕಣಪ್ಪ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ನಮ್ಗೆ ಎಲ್ಗಾನ ಕಳಿಸ್ಬೇಕಂದ್ರೆ ಒಂಥರ ಬಲ್ ಬೇಜಾರಾಗುತ್ತೆ. ಏನು ದೊಡ್ಡನಾಗಿ ಅವನು ಹೇಳು, ಅವನು ಹೋಗಿ ಬರ್ತಾನೆ, ಏನು ಎಲ್ಗಾನ ಹೋದ್ರೆ ಬರೋದೇನು ಅವನಿಗೆ ನಾನು ದೊಡ್ಡದಲ್ಲ, ಬರ್ತಾನೆ ಹೇಳು.
ಒಬ್ಬರೇ ಇದ್ದಾರೆ ಅಂತ ಕಳ್ಸೋಕ್ಕೂ ಒಂಥರ ಭಯವಾಗುತ್ತೆ ಕಣ ಮಂಜಕಯ್ಯ. ಹ್ಞೂ, ಅದಕ್ಕೆ ನಾವು ಸಣ್ಣ ಹುಡುಗನಿಂದಲೂ ಎಲ್ಲೂ ಕಳಿಸಿಲ್ಲ. ಸಣ್ಣನಿದ್ದಾಗಿಂದಲೂ ಎಲ್ಲನ ಐದಾರನೇ ಕ್ಲಾಸಿಂದಲೂ ಟೂರ್ ಹೋಗ್ಯವ್ರೆ. ನಾನೊಂದು ವರ್ಷವೂ ಹೋಗಿಲ್ಲ. ಹ್ಞೂ, ಎಲ್ಲೆಲ್ಗೋನು ಎಸ್ ಎಲ್ ಸಿಗೆ ಹೋದರು, ಆವಾಗಲೂ ಕೇಳಿದೆ, ಆವಾಗಲೂ ಬೇಡ ಅಂತ ಆವಾಗಲೂ ಸುಮ್ಕಾಗಿದ್ದೀನಿ. ಇವಾಗ ಕಾಲೇಜು ಹ್ಞೂ ಫಸ್ಟ್ ಇಯರ್ಗೆ ಹೋಗ್ತಾಯಿದ್ದೀನಿ. ಫಸ್ಟ್ ಇಯರ್ಗೆ ಹೋಗ್ತಾಯಿದ್ರು ಇವಾಗ ಹೋಗ್ತೀನಿ ಅಂತಂದರೆ ಇವಾಗಲೂ ಬೇಡ ಅಂತಿದ್ರೆ ನಾನೇನು ಸಣ್ಣ ಹುಡ್ಗನೇ, ನಾನೇನು ಎತ್ಲಾಗನ ಹೋಗ್ತೀನಿ.
ಹಂಗಲ್ ಕಣ್ ಪಾಪ, ನಿನ್ನ ಮೇಲೆ ನಾವು ಜೀವನ ಇಟ್ಕೊಂಡಿದ್ದೀವಿ. ನೀನಿಲ್ಲ ಅಂದರೆ ನಮಗೆ ಇರೋಕ್ಕಾಗಲ್ಲ ಕಣೋ ಮನೆಯಾಗೆ, ಒಂಥರ ನಿಮ್ಮ ಅಪ್ಪನ ಉಂಬೋದೇ ಇಲ್ಲ. ಅದಕ್ಕಾಗಿನ ಹ್ಞೂ ಇವಾಗ ನಿನ್ನ ಒಳ್ಳೇದಕ್ಕಾಗಿ ಹೇಳೋದು, ನೀನು ಬಿಟ್ಟರೆ ನಮಗೆ ಬೇರೆ ಪ್ರಪಂಚನೇ ಇಲ್ಲ ಕಣೋ, ಅದಕ್ಕಾಗಿ ಹೇಳ್ತೀವಿ. ಇದೆಯಲ್ಲಪ್ಪ, ಎಲ್ಲಿ ಕಳ್ಸೋಕ್ಕೂ ಇಷ್ಟಪಡಲ್ಲ ನಿಮ್ಮಪ್ಪ ನಿಮ್ಮಮ್ಮಯ್ಯ. ಹಾಂ, ಒಬ್ಬ ಇದ್ದಾನೆ, ಎಲ್ಲಿ ಯಾಕೆ ಕಳ್ಸೋಣ ಅಂತೇಳಿ ಅವರು ಎಲ್ಲಿಗೂ ಕಳ್ಸೋಕೆ ಇಷ್ಟಪಡಲ್ಲ. ಹ್ಞೂ ಬಿಡಪ್ಪ ಬಿಡು, ನೀನು ನಿಮ್ಮಪ್ಪ ನಿಮ್ಮಮ್ಮ ಹೇಳ್ದಂಗೆ ಕೇಳು.
ಏ ಹೋಗತ್ಲಾಗೆ ಯಾವಾಗಲೂ ಬರೀ ಇದೇ ಆಯ್ತು. ಹ್ಞೂ, ಎಲ್ಲದಕ್ಕೂ ಅವ್ರು ಹೇಳ್ದಂಗೆ ಕೇಳಬೇಕು, ಎಲ್ಲದಕ್ಕೂ ಅವ್ರು ಹೇಳ್ದಂಗೆ ಕೇಳ್ಕೊಂಡಿದ್ದೀನಿ ಇಷ್ಟು ದಿನ.
ನೋಡಿ ಬೇಜಾರು ಮಾಡ್ಕೊಳೋದೇ ಹೋಗ್ತಾನೆ, ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ, ನಾವಂತೂ ಕಳ್ಸಲ್ ಕಣಮ್ಮ. ದೊಡ್ಡನಾಗಿದ್ದಾನಲ್ಲ ಮಣಿ, ಹೋಗಿ ಬರ್ತಾನೆ ಕಳಿಸು. ಹ್ಞೂ ದೊಡ್ಡನಾಗ್ಯಾವ ನಾವು, ಇನ್ನೇನೇನು ಸಣ್ಣನಲ್ಲ ಬಿಡಪ್ಪ, ಸಣ್ಣ ಮಕ್ಕಳಾದರೆ ಈಗ ಐದನೇ ಕ್ಲಾಸ್ ಇದ್ದಾಗ ಬಿಡು ಸಣ್ಣನು, ನಾನು ಬೇಡ ಅಂದೆವಾಗ. ಹ್ಞೂ ಎಸ್ ಎಲ್ ಸಿ ಅವಾಗೆಲ್ಲ ಕಳಿಸ್ಬೋದಾಗಿತ್ತು ಕಣೆ. ಹಾಂ ಹೇಳು, ಚೆನ್ನಾಗಿ ಓದ್ತಾನೆ ನೋಡು, ಅವರೆಲ್ಲ ಹೋಗ್ತಾರೆ ಜೊತೆಗ್ಲಾರೆಲ್ಲ, ನಾನು ಬರಲ್ಲ ಅಂತ ಆಡ್ಕೊಂತಾರೆ. ಇವಾಗೆಲ್ಲ ಹೋಗ್ತೀವಿ ಕಾಲೇಜ್ನಾಗ ಅಂತ ಹೇಳಿರಿ ಕಳಿಸ್ಬೇಕು, ಏನಾಗಲ್ಲ. ಹ್ಞೂ ಬೈವಾಗ ಹೋಗಿ ಬೈವಾಗ ಬಾರಪ್ಪ ಅಂತ.
ಏ ನಮ್ಗಂತ ನಮ್ಮ ಹುಡುಗನ ಎಲ್ಗಾನ ಕಳಿಸ್ಬೇಕಂದ್ರೆ ಒಂಥರನ ಭಯವಾದಂಗೆ ಆಗುತ್ತೆ. ಅದು ನಾವು ಯಾಕೆ ಅಂತಂದರೆ ಶಾಸ್ತ್ರದಾಗ ಏನೋ ಹೇಳಿದ್ರು, ಅವ್ನಿಗೊಂದು ಇಪ್ಪತ್ತು ವರ್ಷ ಆಗೋ ತನಕ ಭಯವಾಗಿ ನೋಡ್ಕೋಬೇಕು ಅಂತ ಹೇಳಿ, ಹಾಂ ಭಯವಾಗಿರಬೇಕು, ಒಂದು ಜಾಸ್ತಿ ಎಲ್ಲನ ಪಯಣ ಮಾಡೋದು ಒಳ್ಳೇದಲ್ಲ ಅಂತ ಹೇಳಿದ್ರಲ್ಲ ಅಂತ ಯಾವಾಗ ಒಂದು ಸತಿ ಶಾಸ್ತ್ರ ಕೇಳಿದಾಗ, ಹಾಂ ಅದಕ್ಕೆ ನಾವು ಬೇಡ ಅಂತ ಹೇಳ್ತೀವಿ.
ಅಲ್ಲ ಬೇಡ ಅಂತ ಹೇಳ್ತೀಯ ಸರಿ, ಆ ಹುಡ್ಗಂಗೆ ಅದು ಅರ್ಥವಾಗ್ಬೇಕಲ್ಲ. ಹ್ಞೂ ಸಿಟ್ಟಾಗ್ತಾನೆ ನೋಡು, ನಮ್ಮಪ್ಪ ನಮ್ಮಮ್ಮಯ್ಯ ಎಲ್ಲಿಗೆ ಹೋಗ್ತೀನಿ ಅಂದ್ರೂ ಬೇಡ ಬೇಡ ಅಂತಾರೆ ಅಂತ ಹೇಳಿ ಸಿಟ್ಟಾಗ್ತಾ ಇದ್ದಾರೆ. ಹ್ಞೂ ಆ ಹುಡ್ಗ ಸಿಟ್ಟಾಗ್ತಾನೆ ನೋಡು, ನಮ್ಮನ್ನ ಯಾಕೆ ಹಿಂಗೆ ಮಾಡ್ತಾರೆ ಎಲ್ಲ ಅಂತ. ಎಲ್ಲರೂ ಹೋಗ್ತಾರಲ್ಲ, ನಾನು ಹೋಗಲ್ವಲ್ಲ ನಮ್ಮಂಗೆ ಆಗುತ್ತೆ ಅವನಿಗೆ. ಹ್ಞೂ ನೋಡಿ ನಾನು ಹೋಗಲ್ವಲ್ಲ ಯಾಕಪ್ಪ ಏನು ಅಂತ ಅವನಿಗೆ ಅನ್ನಿಸುತ್ತೆ. ಅಲ್ಲ ಹೋಗಿ ಬೈವಾಗ ಬಾರಪ್ಪ ಅಂತ ಹೇಳ್ಬೇಕಿದ್ದು, ಒಂದು ತಡಿ ಕಳಿಸ್ರಿ, ಇನ್ನೇನು ಮಾಡೋಕ್ಕಾಗತ್ತ, ಅವ್ನು ತಿರ್ಗಿ ಬೇಜಾರು ಮಾಡ್ಕೊಂಬ್ತಾನೆ. ಹಾಂ ತಿರ್ಗಾ ಹಿಂಗೆ ಹಿಂಗೆ ಅಂತ ಬೈಕೊಂಬ್ತಿರ್ತಾನೆ.
ಅವ್ರ ಅಮ್ಮ ಏನು ಇಷ್ಟ ಅಮ್ಮ, ಹೆಂಗನ ಮಾಡ್ಕೊಂಬ್ಲೇಳು. ನನಗೇನಾನ ಕಳ್ಸೋಕ್ಕೆ ಯಾವುದೇ ಇದಿಲ್ಲ. ಅವ್ರ ಅಮ್ಮಗೆ ಹೆಂಗೆ ಅವಳು ನಮ್ಮ ಗಿರ್ಜಿಂಬೆನೇ ಕಳ್ಸೋಕ್ಕೆ ಇಷ್ಟಪಡಲ್ಲ, ಬೇಡ ಬೇಡ ಅಂತಾಳೆ. ಅವಳು ಬೇಡ ಅಂಬತ್ಕು ನನಗೂ ಇಷ್ಟ ಆಗಲ್ಲ. ಯಾಕೆ ಬೇಡ ಅಂತಾಳೆ ನಮ್ಮ ಗಿರ್ಜಿಂಬೆ ಅಂತ ಸುಮ್ಮನಾಗಂಗಾಗುತ್ತೆ. ಅವಳು ಬೇರೆ ಹೆಂಗೆ ಹೇಳಿದ್ರಲ್ಲ ಶಾಸ್ತ್ರದಾಗೆ, ಧೈರ್ಯವಾಗಿ ಇತ್ಕೊಂಡು ಕಳಿಸ್ಬೋದು, ಆದರೆ ಒಂಥರ ಭಯ. ಹುಡುಗ್ರು ಹುಡುಗರು ಎಲ್ಲನ ಹೋಗಿತ್ತಾಗೆ ಸುಮ್ಕಿರ ಒಟ್ಟು ಗಲಾಟೆ ಗದ್ದಲ ಮಾಡ್ಕೊಂಬ್ತವೆ. ನಮ್ಮ ಹುಡುಗಗೆ ಅದಕ್ಕೆ ಹೇಳೋದು, ಸುಮ್ಮನೆ ಆತು ಬಿಡಪ್ಪ ಓದ್ಕೊಂಡು ನೀನು ಚೆನ್ನಾಗಿರು ಅಂತ ಹೇಳೋದು. ನಮ್ಗೊಂಥರ ಹಂಗೆ ಭಯ ಆದಂಗೆ ಆಗುತ್ತೆ.
ಅದಕ್ಕೆ ಮತ್ತೆ ಒಬ್ಬೊಬ್ರು ಮಕ್ಳು ಇರಬಾರ್ದು ಅಂಬೋದು, ಇಬ್ಬಿಬ್ರು ಇರ್ಬೇಕು ಎಂಥರನಾಗಲಿ ಇಬ್ಬಿಬ್ರು ಮಕ್ಳು ಇರ್ಬೇಕು. ಹ್ಞೂ ನಾನು ಹೇಳ್ದೆ ಅವಾಗ ಇನ್ನೊಂದು ಆದ್ರೂ ಆಗೋದು ಬಿಡಮ್ಮ ಅಂದ್ರೆ, ಏ ಬೇಡ ಕಣಮ್ಮ ಬೇಡ ಕಣಮ್ಮ ಅಂತ. ಹ್ಞೂ ನೋಡಿ ಆಪ್ರೇಷನ್ ಮಾಡಿಸ್ಕೊಂಬಂದು ನೋಡು ಇವಾಗ ಎಂಥದ್ದು. ಅಯ್ಯೋ ಇವಾಗ ನೋಡಿ ಎಂಥ ಜನಕ್ಕೆ ಆಗದ ಒಂದು. ಹ್ಞೂ ಇಬ್ರು ಇರವ ಇವಾಗ ಅವನಿಗೂ ಒಬ್ಬನೇ ಒಬ್ಬ, ಇವಾಗ ಎಲ್ಲಿ ಕಳ್ಸೋಕ್ಕೂ ಅದು ಯಾರವ ಒಬ್ಬ ಇದ್ದಾನೆ ಅಂತೇಳಿ ಏನು ಮಾಡೋಕ್ಕಲ್ಲ, ಅಲ್ಲೇ ಆಗೋದು ಆಗೋಗ್ಬಿಟ್ಟೈತೆ. ಇನ್ನು ಮುಂದೆ ಚೆನ್ನಾಗಿರೋದು ನೋಡ್ಬೇಕಷ್ಟೆ ಕಣಮ್ಮ. ಹ್ಞೂ ನಾನೆಲ್ಲ ಅವನಿಗೆ ಸಮಾಧಾನ ಮಾಡ್ತೀನಿ ಬಿಡು, ಹೋಗಿ ಮನ್ಕೊಂಡಿರ್ತಾನೆ. ಹೋಗಿ ಪಾಪ ಬೇಡ ಕಣಪ್ಪ, ನೀನು ಬಿಟ್ಟರೆ ನಮ್ಗೆ ಯಾರೂ ಇಲ್ಲ, ನಮ್ಗೆ ಯಾರು ಇದ್ದಾರೆ, ನಿನಗೋಸ್ಕರ ಹೇಳ್ತೀವಿ, ನೀನಂದ್ರೆ ನನಗಿಷ್ಟ ಅಂತ ಹೇಳಿ ನಾನೆಲ್ಲ ಒಂದು ಸ್ವಲ್ಪ ಸಮಾಧಾನ ಮಾಡ್ತೀನಿ, ಅವ ಸುಮ್ಮನಾಗ್ತಾನೆ. ಹ್ಞೂ ನಾನು ಹೋಗಿ ಹತ್ರೆ ಪಾಪ ನೀನು ಬಿಟ್ಟರೆ ನನಗೆ ಯಾರೂ ಇಲ್ಲ ಕಣಪ್ಪ ಅಂತೇಳಿ ಸ್ವಲ್ಪ ಕಣ್ಣೀರು ಹಾಕಿರೆ ಸುಮ್ಮನಾಗ್ಬಿಡ್ತಾನೆ, ನಮ್ಮಮ್ಮ ಹೇಳ್ತೈತಿ ಅಂತೇಳಿ. ಹ್ಞೂ ಬಯಸ್ತ ನಮ್ಮ ಹುಡುಗರ ಅಪ್ಪ ನಂಗೇನೆ ಅವನು ಬುದ್ಧಿ ಚೆನ್ನಾಗೈತಿ, ಹೇಳಿರ ಅರ್ಥ ಮಾಡ್ಕೊಂತಾನೆ, ಸುಮ್ಮನೆ ಆಗ್ತಾನೆ. ಹೋಗಿ ಹೇಳಿ ಸಮಾಧಾನ ಮಾಡಿ ಎಲ್ಲ ನಾ ಹೇಳ್ತೀನಿ. ಹ್ಞೂ ಅವ ಸುಮ್ಕಾಗ್ತಾನೆ. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಮಗ ಅಲ್ಲೋ ಎಲ್ಲೋ ಟ್ರಿಪ್ ಹೋಗ್ತೀನಿ ಅಂತ ನಾವು ಒಬ್ಬನೇ ಇರೋದಕ್ಕೆ ಕಳ್ಸೋಕೆ ಬೇಜಾರಾದಂಗೆ ಆಗುತ್ತೆ. ಹ್ಞೂ ಅದಕ್ಕೆ ನಾವು ಕಳಿಸಿಲ್ಲ, ಬೇಡ ಅಂತ ಹೇಳಿದ್ರೆ ಅದಕ್ಕೆ ಬೇಜಾರು ಮಾಡ್ಕೊಂತಾನೆ. ನೋಡ್ತಾ ಇರ್ರಿ ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.